ರಾಮನಗರದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಕಾಂಗರೂ ಕೇರ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ನೋಂದಣಿ ಮಾಡಿಕೊಂಡಿದ್ದ ಏಳು ಜನ ಗರ್ಭಿಣಿ ಸ್ತ್ರೀಯರಿಗೆ ಕೇಕ್ ಕತ್ತರಿಸಿ ಬೇಬಿ ಶವರ್ ಕಾರ್ಯಕ್ರಮವನ್ನು ವಿಶೇಷವಾಗಿ ಆಯೋಜಿಸಲಾಗಿತ್ತು. ಈ ವಿನೂತನ ಪ್ರಯತ್ನ ಗರ್ಭಿಣಿಯರಲ್ಲಿ ಧೈರ್ಯ ತುಂಬುವುದರ ಜೊತೆಗೆ ತಾಯಿಯು ತನ್ನ ಮಗುವಿಗೆ ಯಾವುದೇ ಆತಂಕವಿಲ್ಲದೆ ಸಾಮಾನ್ಯ ಹೆರಿಗೆಗೆ ನೆರವಾಗಲಿದೆ ಎಂದು ಕಾಂಗರೂ ಕೇರ್ ಕಾರ್ಯಕ್ಕೆ ನೆರೆದಿದ್ದವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಡಾಕ್ಟರ್ ಹರ್ಷಿತಾ ಮಾತನಾಡಿ, ಗರ್ಭಿಣಿ ತಾಯಿ ಮಗುವಿಗೆ ಜನ್ಮ ನೀಡುವಾಗ ಆಕೆಗೆ ಅನುಕೂಲಕರವಾದ ಉತ್ತಮ ವಾತಾವರಣ ಕಲ್ಪಿಸಬೇಕಾಗುತ್ತದೆ. ಇದಕ್ಕೆ ಪೂರಕವಾಗಿ ಮಹಿಳೆಯರಲ್ಲಿ ಉಲ್ಲಾಸ, ಹಗುರವಾದ ಮನಸ್ಸು, ಮಲಗುವ ಪದ್ಧತಿ, ನಡಿಗೆ, ವ್ಯಾಯಾಮಗಳು ಸಹ ಗರ್ಭಿಣಿ ಸ್ತ್ರೀಯರಿಗೆ ಸಾಮಾನ್ಯ ಹೆರಿಗೆಗೆ ನೆರವಾಗಲಿದೆ ಎಂಬ ಬಗ್ಗೆ ಮಾರ್ಗದರ್ಶನ ನೀಡಿದರು.
ಪೆಲ್ವಿಕ್ ಎಕ್ಸಸೈಸಸ್ ಮಾಡೋದ್ರಿಂದ ಏನಂತಾರೆ, ಫ್ಲೆಕ್ಸಿಬಿಲಿಟಿ ಜಾಸ್ತಿ ಆಗುತ್ತೆ ಮತ್ತೆ ಮಸಲ್ಸ್ ಎಲ್ಲ ಲೂಸನ್ ಅಪ್ ಆಗುತ್ತೆ. ಆವಾಗ ನಾರ್ಮಲ್ ಡೆಲಿವರಿ ತುಂಬಾನೇ ಹೆಲ್ಪ್ ಆಗುತ್ತೆ, provided that everything is normal. Baby weight ಚೆನ್ನಾಗಿರ್ಬೇಕು, ಬೇಬಿ ಸುತ್ತ ನೀರು ಚೆನ್ನಾಗಿರ್ಬೇಕು, ಪ್ಲಸೆಂಟ ಚೆನ್ನಾಗಿರ್ಬೇಕು. ಅದೆಲ್ಲ ಚೆನ್ನಾಗಿದ್ರೆ ನಾರ್ಮಲ್ ಡೆಲಿವರಿಗೆ ಎಕ್ಸಸೈಸ್ ಮಾಡೋಕ್ಕೆ ಬಿಡ್ತೀವಿ. ಯೂಶಲಿ ಇಲ್ಲಿ ಕ್ಲಾಸಸ್ ನಡೆಸ್ತಾರೆ, ಲೈಕ್ ಫಿಸಿಯೋಥೆರಪಿಸ್ಟ್ ಬರ್ತಾರೆ ಆಂಟಿನೇಟಲ್ ಕ್ಲಾಸಸ್ ಮಾಡೋಕ್ಕೆ. ಇವತ್ತು ಅವ್ರಿಗೆ ಎಮರ್ಜೆನ್ಸಿ ಆಗಿರೋದ್ರಿಂದ ಬಂದಿಲ್ಲ. Please attend those classes and please convey the message to other pregnant women, whoever is there. ಇಲ್ಲಿ ಆಂಟಿನೇಟಲ್ ಎಕ್ಸಸೈಸಸ್ ಎಲ್ಲ ಮಾಡೋಕ್ಕೆ ಕ್ಲಾಸಸ್ ಮಾಡ್ತಾರೆ ಅಂತ ಇನ್ಫಾರ್ಮೇಶನ್ ಕೊಟ್ಟಿದ್ದಾರಲ್ಲ, ಆಬ್ವಿಯಸ್ಲಿ ಅವ್ರು ಡೇಟ್ಸ್ ಕೊಟ್ಟಾಗ ಬಂದು ನೀವು ಎಕ್ಸಸೈಸಸ್ಗೆ ಇನ್ವಾಲ್ವ್ ಆದರೆ there are more chances of normal delivery.
ನೋಂದಣಿ ಗರ್ಭಿಣಿಯರಿಗೆ ಹೆರಿಗೆ ಸಮಯದಲ್ಲಿ ಯಾವುದೇ ಭಯ ಪಡುವ ಆತಂಕ ಬೇಡ ಎಂದ ಅವರು, ಅವರಿಗೆ ಕೆಲವು ಆಟಗಳನ್ನು ಆಡಿಸಲಾಯಿತು. ಆಯ್ಕೆಯಾದ ಮೊದಲ ಗರ್ಭಿಣಿ ಸ್ತ್ರೀಗೆ ಸೂಟ್ ರೂಮ್, ಎರಡನೇ ಬಹುಮಾನವಾಗಿ ರಿಯಾಯಿತಿ, ಮೂರನೇ ಬಹುಮಾನವಾಗಿ ಫೋಟೋ ಫ್ರೇಮ್ ಕೊಡಲಾಗುವುದು. ಒಟ್ಟಾರೆ ಗರ್ಭಿಣಿಯರಲ್ಲಿ ಹೆರಿಗೆಯ ಬಗ್ಗೆ ಭಯ ಎನ್ನುವುದನ್ನು ಹೋಗಲಾಡಿಸುವುದು ನಮ್ಮ ಬೇಬಿ ಶವರ್ ಕಾರ್ಯಕ್ರಮದ ಮೂಲ ಉದ್ದೇಶವಾಗಿದೆ ಎಂದು ಹೇಳಿದರು. ಬೆಂಗಳೂರು ನಗರ ಪ್ರದೇಶಗಳಲ್ಲಿ ಸಿಗುವ ಎಲ್ಲ ಗುಣಮಟ್ಟದ ಚಿಕಿತ್ಸೆಗಳು ಸಹ ಗರ್ಭಿಣಿ ಸ್ತ್ರೀಯರಿಗೆ ರಿಯಾಯಿತಿ ದರದಲ್ಲಿ ರಾಮನಗರದ ಕಾಂಗರೂ ಕೇರ್ ಆಸ್ಪತ್ರೆಯಲ್ಲಿ ಸಿಗುತ್ತಿವೆ. ನಮ್ಮಲ್ಲಿ ರಿಯಾಯಿತಿ ದರದಲ್ಲಿ ನುರಿತ ವೈದ್ಯರು ಸೇವೆ ಒದಗಿಸಿ ತಾಯಿ ಮತ್ತು ಮಕ್ಕಳ ಆರೋಗ್ಯ ಸೇವೆ ಕಾಪಾಡುವುದು ನಮ್ಮ ಮೊದಲ ಆದ್ಯತೆ ಎಂದಿದ್ದಾರೆ.
ಪ್ರೆಗ್ನೆನ್ಸಿಯಲ್ಲಿ ನಾಲ್ಕು ಜನ ಇದ್ದಾರೆ ನಮ್ಮ ಹಾಸ್ಪಿಟ್ಲಲ್ಲಿ, ಎಲ್ಲರೂ ನೋಡ್ತಾ ಇರ್ತಾರೆ. ಸೊ ಡೆಲಿವರಿ ಆಗಕ್ಕಿಂತ ಮುಂಚೆ ಏನಾದರೂ ಈಗ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ. ಸೊ ಈಗ ಹುಟ್ಟೋ ಮಗುಗೆ ಏನಾದರೂ ಸ್ವಲ್ಪ ಅಲ್ಪ ಸ್ವಲ್ಪ ಏನಾದರೂ ಸ್ವಲ್ಪ ತೊಂದರೆ ಆಗೋ ಚಾನ್ಸ್ ಎಲ್ಲ ಇರೋದಿದ್ರೆ ಅವ್ರಿಗೆ ನಾವು ಸ್ಕ್ಯಾನಿಂಗ್ ಮಾಡೋದ್ರಲ್ಲಿ ಎಲ್ಲ ನಮಗೆ ಗೊತ್ತಾಗುತ್ತೆ. ಗೊತ್ತಾದ್ಮೇಲೆ ಅವರು ನಮ್ಮ ಹತ್ರ ಎಲ್ಲ ಡಿಸ್ಕಸ್ ಮಾಡ್ತಾರೆ. ಸೊ ಈ ರೀತಿ ಈ ಮಗುಗೆ ಈ ರೀತಿ ಸ್ವಲ್ಪ ತೊಂದರೆ ಆಗೋ ಚಾನ್ಸ್ ಇರುತ್ತೆ. ಎಕ್ಸಾಂಪಲ್, ಈಗ ಉಸಿರಾಟಕ್ಕೆ ತೊಂದರೆ ಆಗ್ತಾ ಇರ್ಬೋದು, ಮತ್ತು ಬೇರೆ ರೀತಿ ಯಾವುದೇ ರೀತಿ ಸ್ವಲ್ಪ ತೊಂದರೆಗಳು ಇರೋ ಚಾನ್ಸ್ ಇದ್ದರೆ ಅದನ್ನು ನಾವು ಡೆಲಿವರಿಗೆ ಆಗಕ್ಕಿಂತ ಮುಂಚೆನೇ ನಾವೆಲ್ಲ ಡಿಸ್ಕಸ್ ಮಾಡ್ತೀವಿ. ಆ ಕೇಸ್ ಬಗ್ಗೆ, ಪರ್ಟಿಕ್ಯುಲರ್ ಕೇಸ್ ಬಗ್ಗೆ ಡಿಸ್ಕಸ್ ಮಾಡಿಬಿಟ್ಟು ನಾವು ಡೆಲಿವರಿ ಟೈಮಲ್ಲಂತೂ ನಾವಂತೂ ಇದ್ದೇ ಇರ್ತೇವೆ. ನೀವು ಯಾವುದೇ ಟೈಮಲ್ಲಿ ಡೆಲಿವರಿ ಆದರೂ ಕೂಡ ಒಬ್ಬರು ಪೀಡಿಯಾಟ್ರಿಷಿಯನ್ಸು ಡೆಲಿವರಿ ಅಂತೂ ಅಟೆಂಡ್ ಮಾಡೇ ಮಾಡ್ತಾರೆ. ಅದು ಮಸ್ಟ್ ಆ್ಯಂಡ್ should ಇರಲೇಬೇಕು. ಯಾಕಂದರೆ ಕೆಲವು ಮಕ್ಕಳಿಗೆ ಹುಟ್ಟಿದ ತಕ್ಷಣವೇ ಕೆಲವೊಂದು ಟ್ರೀಟ್ಮೆಂಟ್ ಕೊಡೋ ಎಲ್ಲ ಆಪ್ಷನ್ಸ್ ಎಲ್ಲ ಇರ್ತದೆ, ಅದನ್ನು ನಾವು ಕೊಡ್ತೇವೆ. ಸೊ ಆ ರೀತಿ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಎಲ್ಲ ನಾವು ಅದನ್ನೆಲ್ಲ ನಾವು ಅಸಿಸ್ಟ್ ಮಾಡಿಕೊಂಡು ಮಗುಗೆ ಏನೇ ಹುಟ್ಟಾದ್ಮೇಲೆ ಯಾವುದೇ ರೀತಿ ಟ್ರೀಟ್ಮೆಂಟ್ ಬೇಕು ಅಂತಂದರೆ ನಾವು ಮುಂಚೆನೇ ನಾವು ಅದನ್ನು ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟು ಅದನ್ನು ಹುಟ್ಟಿದ ತಕ್ಷಣ ಏನು ಮಾಡಬೇಕು ಈ ಮಗುಗೆ ಅಂತ ಎಲ್ಲದನ್ನು ನಾವು ಅರೇಂಜ್ಮೆಂಟ್ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿರ್ತೇವೆ. ಅದೊಂದು ಅಡ್ವಾಂಟೇಜ್ ನಿಮಗೆಲ್ಲ ಈ ರೀತಿ ಹಾಸ್ಪಿಟಲ್ ಎಲ್ಲ ಇದು. ಮತ್ತು ಬೇರೆ ಹಾಸ್ಪಿಟಲ್ ಇಷ್ಟೊಂದೆಲ್ಲ ವೆಲ್ ಪ್ಲ್ಯಾಂಡ್ ಡೆಲಿವರಿ ಅಂತ ಹೇಳ್ತಾರೆ. ಪ್ಲ್ಯಾಂಡ್ ಡೆಲಿವರಿ ಮತ್ತು ಬರ್ತು ಕೆಲವೊಂದು ಹಾಸ್ಪಿಟಲ್ಸ್ ಎಲ್ಲ ಇರಲ್ಲ. ಸೊ ಅದನ್ನು ನಾವು ಇಲ್ಲಿ ಜಾಸ್ತಿ ಅದನ್ನು ಸ್ವಲ್ಪ ಇಂಪ್ರೂವ್ ಮಾಡ್ತಾ ಇದ್ದೀವಿ, ಆಯಿತಾ? ಹಂಗಾಗ್ಬಿಟ್ಟು ಸೊ ಈಗ ಪ್ರಿ ಮೆಚೂರ್ ಬೇಬಿ ಆಗಿರ್ಬೋದು, ಈಗ ಟೈಮ್ಗಿಂತ ಮುಂಚೆನೇ ಹುಟ್ಟುಬಿಡುತ್ತೆ ಮಗು, 9 ತಿಂಗಳಿಗಿಂತ ಮುಂಚೆ. ಆ ಥರ ಮಕ್ಕಳಿಗೆಲ್ಲ ಸ್ವಲ್ಪ ಬೇರೆ ಥರ ಟ್ರೀಟ್ಮೆಂಟೇ ಬೇಕಾಗಿರ್ತದೆ. ಅಂದರೆ ಈಗ ನಾರ್ಮಲ್ ಮಕ್ಕಳ ಥರ ಸ್ವಲ್ಪ ಅವಕ್ಕೆ ಸ್ವಲ್ಪ ವೀಕ್ ಇರ್ತವೆ. ಆ ಥರ ಮಕ್ಕಳಿಗೆಲ್ಲ ನಾವು ಏನೇನು ಟ್ರೀಟ್ಮೆಂಟ್ ಬೇಕು ಮತ್ತು ಬೇರೆ ಏನೇನು ಫೆಸಿಲಿಟೀಸ್ ಬೇಕು ಆ ಮಕ್ಕಳಿಗೆ, ಅದೆಲ್ಲ ಟ್ರೀಟ್ಮೆಂಟ್ ಆಪ್ಷನ್ಸ್ ಎಲ್ಲ ನಮ್ಮ ಹತ್ರ ಎಲ್ಲ ಅವೈಲಬಿಲಿಟಿ ಎಲ್ಲ ಇರ್ತದೆ.
ಈ ವೇಳೆ ಬೇಬಿ ಶೋವರ್ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿಂದು, ಡಾಕ್ಟರ್ ಹರ್ಷಿತಾ, ಡಾಕ್ಟರ್ ಸಂತೋಷ್ ಮತ್ತಿತರರು ಇದ್ದರು.